Hello hello hello.
ನಿಮ್ಗೆ ಅಲ್ಲಲ್ಲಿ ಅಲ್ಲಲ್ಲಿ ಬಿಸಿಲಲ್ಲಿ ಒಣಗಿಸ್ಬೇಕು ಹಾಕಿ ನೀವು.
ಇವ್ರಿಲ್ಲ ಅಂತ ನಾನು ಅಲ್ಲಿ ಹೋಗೋದು. ಆವಾಗಲೇ ಸ್ಕಾಲರ್ಶಿಪ್ ಕೊಡ್ತೀವಿ ಅಂತ ಜಾತಿ ನೋಡ್ತಾರೆ.
ಎಜುಕೇಶನ್ ಎದುಮೆ ಇಲ್ಲಮ್ಮ. ಎಜು
ಎಜುಕೇಶನ್ ಹೋಗಿ ಇವಾಗ ಎಸ್ ಸಿಗೆ ಸ್ಕಾಲರ್ಶಿಪ್ ಕೊಡ್ತೀರಲ್ವಾ, ಎ ಡಿ ಎಚ್ಗೆ ಕೊಡ್ತೀರಲ್ವಾ?
ಎಲ್ಲರಿಗೂ ಎಲ್ಲರಿಗೂ
ಇವಾಗ ನಮ್ ಗಂಡ ಇಲ್ಲ, ಮೂರು ವರ್ಷ ನಾ ಯಾವ ಊಟ ತಿನ್ನೋದು? ಅಕ್ಕ ತಂಗಿ ಹತ್ರ ಹೋದ್ರೆ ನನಗೆ ಕೇಳ್ತಾರ?
ಎಲ್ಲಿ ಅವ್ರೆಲ್ಲೋದ್ರ ಎಜುಕೇಶನ್ ನೋಡಪ್ಪ, ನಿಮ್ಗೆ ಏನಾದ್ರೂ ರೆವಿನ್ಯೂ ಡಿಪಾರ್ಟ್ಮೆಂಟ್ಗೆ ನಾಚಿಕೆ ಮಾನ ಮರ್ಯಾದೆ ಇದ್ರೆ ಹೋಗ ಹೆಣ್ಮಗುದು ವಿಡೋ ಸರ್ಟಿಫಿಕೇಟ್ ಮಾಡಿ ಅವ್ರ ಮನೆ ಬಾಗಿಲು ಕೊಟ್ಬಿಟ್ಟು ಬನ್ನಿ. ನಾಚಿಕೆ ಆಗ್ಬೇಕು ನಿಮ್ಗೆ. ಹೌದು, ನಾಚಿಕೆ ಆಗ್ಬೇಕು ನಿಮ್ಗೆ.
ಎಲ್ಲಿ ಹೋದ್ರೆ ನನ್ಗೆ ಇದೇ ಪ್ರಾಬ್ಲಮ್ ಮೇಡಮ್. ಮೂರು ವರ್ಷ ಇವಾಗ ನಮ್ ಗಂಡ ಕಿಡ್ನಿ ಶಿಂಕ್ ಆಗಿ ಸತ್ತೋದ್ರು. ಡಯಾಲಿಸ್ಗೆ ಹೋಗಿದ್ದು ಸಿವಿಲ್ ಹಾಸ್ಪಿಟ್ಲ್ಗೆ. ಒಂದು ವರ್ಷ ಅವಳು ಅವ್ರ ಡೆತ್ ಆದ ತಕ್ಷಣ ಅವ್ರಿಗೆ ಡಯಾಲಿಸ್ಗೆ ಅಪ್ಲಿಕೇಶನ್ ಮಾಡಂತ ಹೇಳ್ತಾರೆ ಇವ್ರು. ಅವ್ರ ಡೆತ್ ಆಗಿ ಮೂರು ವರ್ಷ ಆಯ್ತು.
ಏನ್ ಏನ್ ಒದ್ದಾಡ್ತಾ ಇದ್ರಿ? ಏನ್ ಬೇಕು ನಿಮ್ಗೆ ಸರ್ಟಿಫಿಕೇಟ್?
ಈ ಹಾಸ್ಪಿಟ್ಲಲ್ಲಿ ಹಾಸ್ಪಿಟ್ಲ್ ಜನರಲ್ ಚೆಕಪ್ ಹೋಗಂದ್ರೆ ಬರ್ದು ಕೊಡ್ತಾರೆ.
ಅವ್ರ ಮನೆಯವ್ರಿಲ್ಲ.
ಜನರಲ್ ಚೆಕಪ್ ಇಲ್ಲ ಸಿವಿಲ್ ಹಾಸ್ಪಿಟ್ಲಲ್ಲಿ. ಓಕೆ ಮೇಡಮ್, ಇನ್ಕಮ್ ಬೇಕಾದ್ರೆ ರೇಷನ್ ಕಾರ್ಡ್ ಎಲ್ಲಿಂದ ನಾ ತಕೊಂಡ್ ಬರೋದು?
ರೇಷನ್ ಕಾರ್ಡ್ ಏನಕ್ಕಪ್ಪ? ಇನ್ಕಮ್ ಸರ್ಟಿಫಿಕೇಟ್ ಸ್ಥಳ ಮಾಜರ್ ಮಾಡಿ ಮಾಡಿ ಸ್ಥಳ ಮಾಜರ್ ಮಾಡಿ ಆ ಎಮ್ಮ ಕೊಡಿ, ವಿಡೋ ಪೆನ್ಷನ್ನು ಬರ್ಲಿ, ಇನ್ನೇನಾದ್ರೂ ಬೆನಿಫಿಟ್ ಇದ್ರು ಮಾಡ್ರಿ. ಸರ್ವಿಸ್ ನಿಮ್ ತಾಯಿ ಅನ್ಕೊಂಡ್ ಮಾಡು, ಸರ್ವಿಸ್ ಮಾಡು. ಏನ್ ಹಿಂಗೆಲ್ಲ ಬಯಸ್ಕೊಂತೀರ? ಬರಲ್ಲ ಅವರು.
ನಾನು ಬಂದೆ ಸರ್, ಎರಡು ವರ್ಷ ರೌಂಡ್ ಮಾಡ್ತಾ ಇದ್ದೀನಿ ಸರ್.
ಬಂದಿದಾರ ಅವರು ನಿಮ್ಮ ಹತ್ರ ಬರೋ ತರ ನೀವು ನಡ್ಕೊಳಲ್ಲ, ನೀವು ನೀವು ನಡ್ಕೊಳಲ್ಲ.
ಎಲ್ಲ ಪೇಪರ್ ಇದೆ ಸರ್, ಎಲ್ಲ ಪೇಪರ್ ಇದೆ. ಏನ್ ಪೇಪರ್ ಬೇಕು, ಎಲ್ಲಿಂದ ಸೈನ್ ಬೇಕು? ಕೋಲಾರ್ಗೆ ಹೋಗಿದ್ದೀನಿ.
ಅವ್ರು ಅಮ್ಮ
ಅಪ್ಪ ಇಲ್ಲದ ಮಗಳಿಗೆ ವಿಡೋ ಪಿಂಚನ್ ಕೊಡ್ತೀರಂತ ಹೇಳಿದ್ರ. ಅಲ್ಲಿ ಹೋದ್ರೆ ಡಿ ಸಿ ಕೋಲಾರ್ಗೆ ಹೋಗ್ಬೇಕಂತ ಅಲ್ಲೇ ಹೋಗಿದ್ದೆ. ಜಾದಿ ನೋಡ್ತೀರಾ ನೀವು?
ಅದೆಲ್ಲ ಇದು ಇಲ್ಲಮ್ಮ, ವಿಡೋ ಪೆನ್ಷನ್ ಇದಿಲ್ಲಮ್ಮ, ಸ್ಕಾಲರ್ಶಿಪ್ಗೂ ಇಲ್ಲಮ್ಮ.
ರೇಟಿ widow scholarship madam. Sir, death ಆಗಿದ್ದವ್ರಿಗೆ, ಅಪ್ಪ ಅಪ್ಪ ಇಲ್ಲದವ್ರಿಗೆ ಮಕ್ಕಳಿಗೆ ಏನು ಸ್ಕಾಲರ್ಶಿಪ್ ಇಲ್ವಾ ಮೇಡಮ್?
ಇರುತ್ತೆ. ಏನಿದೆ ಅದು? ಸಿಂಗಲ್ ಪೇರೆಂಟ್ಗೆ ಏನ್ ಸ್ಕಾಲರ್ಶಿಪ್ ಇದೆ? ಏನಿದೆ ಸಿಂಗಲ್ ಪೇರೆಂಟ್? ಎಲ್ಲೋದ್ರು ಅವರು? ಬಾಮ್ಮ ಈ ಕಡೆ.
ಗೌರ್ಮೆಂಟ್ ಗೌರ್ಮೆಂಟ್ ಸ್ಕೂಲಲ್ಲಿ ಓದಬೇಕು ನೀವು, ಎಸ್ ಸಿ ಇಲ್ಲ ಅಂತ ಹೇಳ್ತಾರೆ ಮೇಡಮ್.
ಇಲ್ಲ ಇಲ್ಲ ಇಲ್ಲ, ಇರಿ ಇರಿ,
ಅದಕ್ಕೆಲ್ಲ ರೆಡಿ ಮಾಡ್ಕೊಂಡು ಬಂದಿದ್ದೀನಿ.
ಒಂದು ನಿಮಿಷ, ಒಂದು ನಿಮಿಷ.
ಹೌದು, ಸಮಾಜ ಕಲ್ಯಾಣ ಬರುತ್ತೆ ಮೇಡಮ್.
ಬನ್ನಿ.
ನನಗೆ ಹೆಲ್ತ್ ಪ್ರಾಬ್ಲಮ್ ಇದೆ, ಫೈಬ್ರಾಯ್ಡ್ ಆಪರೇಷನ್ ಆಗಿದೆ.
ಅಪ್ಪ ಅಮ್ಮ ಅಪ್ಪ ಅಮ್ಮ ಇಲ್ಲದ ಸಿಂಗಲ್ ಪೇರೆಂಟ್ ಇರಿಂದ
ಮಕ್ಕಳ ರಕ್ಷಣಾ ಘಟಕ ರಿಮ್ಯಾಂಡ್ ಹೋಮ್ ಇದೆಯಲ್ಲ ಮೇಡಮ್, ಅಪ್ಲಿಕೇಶನ್ ಹಾಕೊಂಡ್ರೆ ಕೊಡ್ತಾರೆ.
ಹಾ ಅವರಿಗೆ ಗೊತ್ತಿಲ್ವಲ್ಲ, ಕೋಲಾರ್ಗೆ ಓಡಾಡ್ಸಿದೀರಲ್ಲ. ಸಿಂಗಲ್ ಪೇರೆಂಟ್ ಇದ್ರೆ ಸ್ಕಾಲರ್ಶಿಪ್ ತಗೊಳ್ಳೋದಕ್ಕಾಗತ್ತಾ ಇಂಡಿವಿಜುವಲ್ ಸ್ಟೂಡೆಂಟ್ಗೆ?
ಪೇಪರ್ ಇದೆ.
அக்கா கொஞ்சம் எந்திருக்கா ஒன்றா.
ಸಿಂಗಲ್ ಪೇರೆಂಟ್ ಇದ್ರೆ ಆ ಏನ್ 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 ಸ್ಕಾಲರ್ಶಿಪ್ ತಗೋಬಹುದು?
ಮಕ್ಕಳ ರಕ್ಷಣಾ ಘಟಕದಿಂದ.
ಅವ್ ನಾನು ಎ ಡಿ ಎಚ್, ಅವರಪ್ಪ ರೆಡ್ಡಿ. ಆ, ಇದೆ, ಕೇಸ್ ಸರ್ಟಿಫಿಕೇಟ್ ಮಾಡಿ.
ಬಿ ಸಿ ಎಂ ಅವ್ರೀಗ ಟೂ ಇಯರ್ಸ್ ಇಂದ ಓಡಾಡಿ ಓಡಿ ಡೆಸ್ಪರೇಟ್ ಆಗಿದ್ದಾರೆ. ನಿಮ್ಮಲ್ಲಿ ಯಾರಾದ್ರೂ ಸರ್
ನನಗೆ ಹೆಲ್ತ್ ಪ್ರಾಬ್ಲಮ್ ಇದೆ ಮೇಡಮ್. ನನಗೆ ಫೈಬ್ರಾಯ್ಡ್ ಆಪರೇಷನ್ ಎರಡು ಸರ್ಜರಿ ಆಗಿದೆ
ಆಯ್ತು ಹೇಳಿ.
ಕುಪ್ಪಮಲ್ಲಿ. ಪ್ಲೀಸ್ ಸರ್, ನನಗೆ ತುಂಬ ಲವ್ ಮಾಡ್ತೀರಾ?
ಏ ನಿನ್ನ ಹತ್ರ ಬರ್ಬೇಕು ಅಂತಲ್ಲ, ನೀವು ತಾಲೂಕ್ ಆಫೀಸ್ನ ಆತರ ಅಟ್ಮಾಸ್ಫಿಯರ್ ತರಬೇಕು.
ನಾವೊಂದು ಹೇಳ, ಎಲ್ಲರೂ ಒಳ್ಳೆಯವರೇ, ಬಟ್ ಬಂದಿರೋರಿಗೆ ಸ್ವಲ್ಪ ಹೆಲ್ಪ್ ಮಾಡ್ರಿ.
ಕಷ್ಟದಲ್ಲಿರೋರಿಗೆ ಹೆಲ್ಪ್ ಮಾಡಿ ಅಂತ ಇದಾರೆ ಅವರು. ಬಿ ಒ ಚಾರ್ಜ್ ಅಲ್ಲಿ ಇದ್ದಾರೆ.
ಜೇಮ್ಸ್.
ರೆವಿನ್ಯೂ ಡಿಪಾರ್ಟ್ಮೆಂಟ್ ಯಾವಾಗ ಯಾವಾಗ ನೀವು ಬ್ರೋಕರ್ಸ್ ನ ಕಡಿಮೆ ಮಾಡಿ ನೀವು ಪಬ್ಲಿಕ್ ಸರ್ವಿಸಸ್ಗೆ ಅವ್ರ ಡೋರ್ ಸ್ಟೆಪ್ಸ್ಗೆ ನಿಂತ್ಕೊಂಡ್ರೆ ನೀವೇ ಪರಿಚಯ ಆಗೋಗ್ತೀರಾ. ನಿಮ್ಮನ್ನ ಹುಡ್ಕೊಂಡ್ ಬರ್ಲಿಲ್ಲ ಅಂತ ಹೇಳ್ತೀಯ. ನೀನ್ ಲಾರ್ಡ್ ಏನೋ ಲಾರ್ಡ್ ಅಪ್ಪ ನೀನು ಲಾರ್ಡ್ ತರ ನಾವು ಬಿಹೇವ್ ಮಾಡಿದ್ರೆ ಯಾರು ನಮ್ಮ ಹತ್ರ ಬರಲ್ಲ. ನಾವ್ ಹಂಬಲ್ ಆಗಿದ್ರೆ ಎಲ್ಲ ಹುಡ್ಕೊಂಡ್ ಬರ್ತಾರೆ. ನಾವಿರ್ಬೇಕು ಹಂಬಲ್ ಆಗಿ. ನೀನ್ ಡೌನ್ ಟು ಅರ್ತ್ ಇರು. ಏನ್ ಕೆ ಜಿ ಎಫ್ ಅಲ್ಲಿ ಹುಟ್ಟಿದೆ? ಕೆ ಜಿ ಎಫ್ ಅಲ್ಲಿ ಹುಟ್ಟದಲ್ಲ ಅವ್ರು. ಒಂದ್ ತಾಯಿನೋ ಒಂದ್ ಅಜ್ಜಿನೋ ಒಂದ್ ವಿಡೋ ಪೆನ್ಷನ್ ಬಂದಾಗ ಮಾಡ್ತೀನಿ ಅನ್ನೋ ಕನ್ಸನ್ನೇ ಇಲ್ಲ ಅಂದ್ರೆ ಹೆಂಗ್ ಬರ್ತಾರೋ? ನಮ್ಗೇನ್ ಅಡ್ರೆಸ್ ಅವ್ರಿಗೆ ಗೊತ್ತಿರುತ್ತ? ಕನ್ಸೆಲ್ಲ ಬರುತ್ತೆ, ಈ ಅಡ್ರೆಸ್ ಅಲ್ಲಿ ಇರೋರ್ ಹತ್ರ ಹೋಗ್ಬೇಕು ಅಂತ. ನಾವ್ ಆ ಅಟ್ಮಾಸ್ಫಿಯರ್ ನ ರೆವಿನ್ಯೂ ಡಿಪಾರ್ಟ್ಮೆಂಟ್ ಪ್ರಿಮಿಸಸ್ ಅಲ್ಲಿ ಆ ವಾತಾವರಣ ತರಬೇಕು. ನಾವು ಒಂದ್ ವರ್ಷ ಓಡಾಡಿರ್ತಾಳೆ, ಅಳು ಬಂದಿರುತ್ತೆ, ಕೋಪ ಬರುತ್ತೆ, ಅವಾಗೆ ಮಾತಾಡ್ತಾರೆ ಅವ್ರು. ಸುಮ್ ಸುಮ್ನೆ ಮಾತಾಡಕ್ ಆಗಲ್ಲ. ಇವತ್ ನೀವು ನಾವು ಬೈದಿದೀವಿ ಅನ್ನೋದು ಮರ್ತೋಗಿ ಆ ತಾಯಿಗೆ ವಿಡೋ ಪೆನ್ಷನ್ ಮಾಡ್ಕೊಡಿ. ಎಜುಕೇಶನ್ ಬೆನಿಫಿಟ್ ಆ ಮಕ್ಳಿಗೆ ಏನಾದ್ರು ಸಿಕ್ಕಿದ್ರೆ ನಂಬರ್ ತಗೊಂಡು ಎಲ್ ಬರ್ಬೇಕು ಹೇಳಿ. ಬಿ ಆಫೀಸ್ ಸರಿ ಅಮ್ಮ, ಬಿ ಆಫೀಸ್ எங்க இருக்குதா? சரி, அங்க போகணும். கோலாருக்கு போகக்கூடாது. ரெண்டு மூணு நாள் விட்டுட்டு எங்க ஆபீஸ்க்கு வரணும். இவர் சர்டிபிகேட் பண்ணி கொடுத்துருக்காங்களா இல்லையா வந்து சொல்லணும், சொல்லிட்டு போகணும். நான் வெட்னஸ்டே இங்கே இருக்கிறேன். பத்து மணிலிருந்தா நான் மூணு மணி வரைக்கும் எங்க தாலுக் ஆஃபீஸ் கிட்ட இருக்கிறேன்.
Token number five, Amal Das.
ஆ ஆ
ಇವಾಗ ನೀವು ನಿಮ್ಮ ಕೊರತೆಗಳು ಹೇಳಿದ್ರಲ್ಲ, ಕ್ಯಾಸ್ಟ್ ಸರ್ಟಿಫಿಕೇಟ್ ಮಾಡಿಕೊಟ್ಟಿಲ್ಲ ಮತ್ತು ಡೆತ್ ಸರ್ಟಿಫಿಕೇಟ್ ಮಾಡಿಕೊಟ್ಟಿಲ್ಲ ಅಂತ, ನೀವು ಹೋಗಿದ್ರ ಅಲ್ಲಿ ಸ್ಪಾಟ್ಗೆ?
ನಾನು ಹೋಗಿದ್ದೆ, ಹೋಗಿ ಕೇಳಿದ್ದೆ ಅವ್ರ ಹತ್ರ ಮಾಡಂತ.
ಹಾಂ.
ಇವತ್ತು ಬಾ ನಾಳೆ ಬಾ ಅಂತ ಹೇಳಿದ್ರು. ಎಲ್ಲ ಮಾಡ್ಕೊಂಡೆ.
ಹ್ಞೂ.
ಕೋರ್ಟಿಗೆ ಹೋಗಂತ ಹೇಳಿದ್ರು. ಕೋರ್ಟ್ ಪೇಪರನ್ನ ತಕೊಂಡು ಹೋಗಿದ್ದೆ.
ಹಾಂ.
ಬಟ್ ಅವ್ರು ಏನು ನನಗೆ ಏನು ಮಾಡಿಲ್ಲ.
ಹ್ಞೂ.
ಇನ್ಕಮ್ ಕೇಳಿದ್ರೆ ರೇಷನ್ ಕಾರ್ಡ್ ಕೇಳ್ತಾರೆ, ರೇಷನ್ ಕಾರ್ಡ್ ಕೇಳಿದ್ರೆ ಇನ್ಕಮ್ ಕೇಳ್ತಾರೆ. ಇನ್ಕಮ್ ಮಾಡಿ ಕೊಡ್ತಾರಂತ ನನಗೆ ಕೇಳಿದ್ರು.
அந்த அம்மாவுக்கு ಪ್ರಾಬ್ಲಮ್ இல்லைன்னா ஹெல்த் இஷ்யூ வந்து அந்த மூ சுகர் ப்ராப்ளம் இருக்குதுன்னு சொல்லியிருக்காங்க.
ಆಫೀಸ್ಗೆ ಹೋಗಿದ್ರೆ ಇಲ್ಲ ಆಗೋದಿಲ್ಲ, ಈ ಪೇಪರ್ ಆ ಪೇಪರ್ ತಕೊಂಡ್ ಬಾ ಅಂತ ಹೇಳಿದ್ರು. ಇದ್ರೆ ಕೂಡ ನಾನು ತಕೊಂಡು ಹೋಗಿದ್ದೆ. ಒಂದೊಂದು ಮಾಡೋಕ್ಕೆ ಸೆವೆನ್ ಫಿಫ್ಟಿ ಅದಂತ ಹೋದ್ರೆ ಹೋಗ್ಲಿ ಬ್ರೋಕರ್ ಯಾಕೆ ಇವ್ರು ಮಾಡಿಲ್ಲ, ಅದಕ್ಕೆ ಬ್ರೋಕರ್ ಅವ್ರದ್ದು ತಪ್ಪಿಲ್ಲ, ಬ್ರೋಕರ್ ಕೊಟ್ಟಿದೆ.
அந்த மூணு பசங்களுக்கு யாருன்னா ஒருத்தர் அவருக்கு ஆட் பண்ணியிருந்தா கூட ஹெல்ப் ஆகும்.
ಕೋರ್ಟಲ್ಲಿ ಪೇಪರ್ ಮಾಡಿಕೊಂಡು ಬಂತ. ಇವಾಗ ರೇಷನ್ ಕಾರ್ಡ್ ಇಲ್ಲ, ಅದಕ್ಕೆ ಅವರು ಒಂದೂವರೆ ಲಕ್ಷ ಹಾಕಿದ್ರು. ನನ್ಗೇನು ಇನ್ಕಮ್ ಇದೆ? ಅವ್ರು ಒಂದೂವರೆ ಲಕ್ಷ ಮಾಡಿ ವಿಡೋ ಫಿಂಕ್ಷನ್ಗೆ ರೇಷನ್ ಕಾರ್ಡ್ ಕೇಳ್ತಾರೆ.
புதுசு கார்டு வந்தா இந்த ரெண்டு பேருக்கே ஒரு கார்டு பண்ண முடியும்.
ರೇಷನ್ ಕಾರ್ಡ್ ಇದ್ರೇನೆ ವಿಡೋ ಫಿಂಕ್ಷನ್ ಮಾಡ್ತಾನಂತ.
அந்த டைம் வரைக்கும் மூணு பசங்க இருக்கிறாங்க. அந்த பசங்கள ஒரே ஒருத்தர் அந்த அம்மா ட்ரீட்மெண்ட்காக
ನಾನು ಅದಕ್ಕೆ ನಾನು ಇವಾಗ ಮೇಡಮ್ ಹತ್ರ ಬಂದು ಮಾತಾಡಿದ್ದೆ ನಾನು.
ಅಮ್ಮ
ಮಾ, ಇವಾಗ ನೀವು ಬ್ರೋಕರ್ ಹತ್ರ ಕೊಟ್ಟಿದ್ರಲ್ಲ,
அவருடைய பேர் ஜாயின் பண்ணியிருந்தா ஹெல்த் பெனிஃபிட், ரேஷன்
ಹ್ಞೂ
ಬ್ರೋಕರ್ ಹತ್ರ ಎಷ್ಟು ಕೊಟ್ರು ಅಮೌಂಟು?
பெனிஃபிட் கூட வருது.
ಬ್ರೋಕರ್ ಹತ್ರ ಫಸ್ಟ್ ಫೈವ್ ಹಂಡ್ರೆಡ್ ಮತ್ತೆ ತೌಸಂಡ್ ರುಪೀಸ್.
ಬ್ರೋಕರ್ ಹೆಸರು?
தூரம் இருந்தா கார்டுல ஜாயின் பண்ண சொல்லுங்க,
ಹೆಸರು ಬಾಬು.
ಹಾಂ.
பரவாயில்ல, ಅವ್ರು
ಬಾಬು ಅಂತ ಕಾಣ್ತದೆ, ಬಾಬು.
ಹಾಂ, ಅವ್ರ ಮೊಬೈಲ್ ನಂಬರ್ ಇದೆಯಾ?
பெங்களூர்ல இருக்கட்டும்.
ಅದು ಅವ್ರು ಏನು ಫೋಟೋ ಇಟ್ಕೊಂಡ್ರು ಆ ನಂಬರೇ ಅಂತ ಕಾಣ್ತದೆ.
புதுசு கார்டு கொடுக்குற டைம்ல உங்களுக்கு புதுசு பண்ணி கொடுங்க.
ನಾನು ಏನು ಕಾಂಟ್ರಾಕ್ಟ್ ಇಟ್ಕೊಂಡು
ಬಾಬು ಅಂತನಾ?
ಅಮ್ಮ ಎಷ್ಟು ದಿವಸದಿಂದ ತಿರುಗಾಡ್ತಾ ಇದ್ದೀರಮ್ಮ?
ಬಾಬು ಅಂತ.
ಏನಕ್ಕಾಗಿ ಹೋಗಿದ್ರಮ್ಮ?
தப்பேனா என்ன பண்றாங்க அவங்க?
ನಾನು ಇನ್ಕಮ್ ಕ್ಯಾಸ್ಟ್ ರೇಷನ್ ಕಾರ್ಡ್ ಮಾಡಕ್ಕೆ ಹೋಗಿದ್ದೆ.
அதுல எத்தனை பெனிஃபிட் இல்ல.
ಅವ್ರು ಹೇಳಿದ್ರು ರೇಷನ್ ಕಾರ್ಡ್ ಇದ್ರೇನೆ ಇನ್ಕಮ್ ಮಾಡ್ತೀನಿ ಅಂತ. ಇನ್ಕಮ್ ಮಾಡಬೇಕಾದ್ರೆ ರೇಷನ್ ಕಾರ್ಡ್ ಬೇಕಾದ್ರೆ, ಇವಾಗ ಇಲ್ಲ, ಅದಕ್ಕೆ ಅವ್ರು ಒಂದೂವರೆ ಲಕ್ಷ ಹಾಕಿದ್ರು ನನಗೆ. ಇವಾಗ ಒಂದೂವರೆ ಲಕ್ಷಕ್ಕೆ ರೇಷನ್ ಕಾರ್ಡ್ ಇಲ್ಲ ಅಂತ ಹೇಳ್ತಾರೆ. ನನಗೇನು ಇನ್ಕಮ್ ಇಲ್ಲ, ನಮ್ಮವ್ರು ಇಲ್ಲ, ಅವರು ಡೆತ್ ಆಗಿದ್ದಾರೆ. ನನಗೆ ಒಂದೇ ಒಂದು ಮಗು.
ಸರ್.
ಒಂದೂವರೆ ಲಕ್ಷ ಯಾರು ಕಂದಾಯ ಇಲಾಖೆಯವರು ಹಾಕಿದ್ದ?
புதுசு கார்டு கார்டு ஆன்லைன்ல புதுசு கார்டு ஆன்லைன்ல ஓபன் பண்றாங்க, அப்போ பண்ண முடியும் ஹெல்த்.
ಇನ್ಕಮ್ ಸರ್ಟಿಫಿಕೇಟ್, ಅವ್ರು ಇನ್ಕಮ್ ಬೇಕಂತ ಒಂದೂವರೆ ಲಕ್ಷ ಹಾಕಿದ್ದಾರೆ.
ಎಷ್ಟು ದಿನದಿಂದ ಓಡಾಡ್ತಾ ಇದ್ದೀರಾ?